ಉಡುಪಿಗೆ ಬಂದಾಗ ನೋಡಲೇಬೇಕಾದ ಸ್ಥಳಗಳಲ್ಲಿ ಸೈಂಟ್ ಮೇರೀಸ್ ದ್ವೀಪ ಕೂಡ ಒಂದು. ನೀವು ಉಡುಪಿಯಲ್ಲಿ ಮಲ್ಪೆ ಸೀವಾಕ್ ಇದೆ ನೋಡಿ, ಅಲ್ಲಿಗೆ ಬಂದರೆ ಅಲ್ಲಿ ಹತ್ರದಲ್ಲಿ ಟಿಕೆಟ್ ಕೌಂಟರ್ ಇದೆ, ಅಲ್ಲಿಂದನೇ ಬೋಟ್ ಹೊರಡೋದು. ಟಿಕೆಟಿಗೆ 300 ರೂಪಾಯಿ ಇರುತ್ತೆ, ಮಕ್ಕಳಿಗಾದ್ರೆ 150 ರೂಪಾಯಿ ಇರುತ್ತೆ. ಅಲ್ಲಿ ನೀವು ಟಿಕೆಟ್ ತಗೊಂಡು ಅಲ್ಲಿಂದ ಬೋಟಲ್ಲಿ ಹೋಗಬೇಕು. ಒಂದು ಅರ್ಧ ಗಂಟೆ ಬೇಕಾಗ್ಬೋದು ಬೋಟಲ್ಲಿ. ಅಲ್ಲಿ ತಲುಪಿದ ಮೇಲೆ ಅಲ್ಲಿ ನಿಮಗೆ 1 ಗಂಟೆಗಳ ಸಮಯವನ್ನು ಕೊಡ್ತಾರೆ. ನೀವು 1 ಗಂಟೆಯಲ್ಲಿ ಇಡೀ ದ್ವೀಪವನ್ನು ನೋಡ್ಕೊಂಡು ಬರಬೇಕು. ಇಲ್ಲಿ ವಿಶೇಷತೆ ಏನಂದರೆ ಇಲ್ಲಿರೋ ಕಲ್ಲುಗಳು ಕಂಬದ ರೀತಿಯ ಕಲ್ಲುಗಳಿದ್ದಾವೆ ನೋಡಿ. ಭಾರತದಲ್ಲಿ ಕೆಲವೇ ಕೆಲವು ಸ್ಥಳಗಳಲ್ಲಿ ಇಂಥ ಕಲ್ಲುಗಳಿವೆ. ಇದು ಜ್ವಾಲಾಮುಖಿಯಿಂದ ರಚನೆಯಾದ ಕಲ್ಲುಗಳಂತ ಹೇಳ್ತಾರೆ. ಕನ್ನಡದ ಹಲವಾರು ಫಿಲ್ಮ್ ಶೂಟ್ಗಳು ಕೂಡ ಈ ದ್ವೀಪದಲ್ಲಿ ನಡೆದಿದೆ. ಉಡುಪಿಗೆ ಬಂದಾಗ ನೀವು ಇಲ್ಲಿ ಕೂಡ ತಪ್ಪದೇ ಭೇಟಿ ನೀಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.